ಎಲ್ಲರಿಗೂ ರತ್ನಪ್ರಪಂಚ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೀವು ನೋಡ್ತಾ ಇದ್ದೀರಾ ರತ್ನಪ್ರಪಂಚ ಚಾನಲ್ನಲ್ಲಿ ನಾನು ನಿಮ್ಮ ಸಹೋದರಿ ನಾಗರತ್ನ ಕದರಮ್ಮನವರ್. ನಾನಿವತ್ತು ಐದು ವಿಚಾರವಾಗಿ ಮಾತಾಡ್ತೀನಿ. ಪ್ರತಿ ಸರಿ ಕೂಡ ಈ ಐದು ವಿಚಾರಗಳನ್ನು ಮಾತಾಡ್ತಾ ಇರ್ತೀನಿ. ಏನು, ನಾನು ತುಂಬ ಶ್ರೀಮಂತೆ ಆಗಬೇಕು, ನಾನು ದೊಡ್ಡ ಶ್ರೀಮಂತನಾಗಬೇಕು, ನಾನು ದುಡಿತಾ ಇದ್ದೀನಿ, ನನಗೆ ಹಣ ನಿಲ್ತಾ ಇಲ್ಲ, ನಾನು ತುಂಬ ಕೆಲಸ ಮಾಡ್ತಾ ಇದ್ದೀನಿ, ನನಗೆ ಸರಿಯಾದ ಅಂತ ಹಣ ಸಿಗ್ತಾ ಇಲ್ಲ, ಈ ಥರ ಎಲ್ಲ ಯೋಚನೆಗಳು ಒಂದ್ಸರಿ ಬರ್ತಾ ಇರುತ್ತೆ ಕೆಲವೊಬ್ಬರಿಗೆ. ನನಗೂ ಕೂಡ ಒಂದು ಸರಿ ಬಂದಿದ್ದುಂಟು. ಅದಾದ ನಂತರ ನಾನು ಆ ಎಲ್ಲ ಸಮಸ್ಯೆಗಳನ್ನು ಹೋಗಲಾಡಿಸುವುದಕ್ಕೆ ಯೋಚನೆ ಮಾಡಿದಂತಹ ರೀತಿಯನ್ನು ನಿಮ್ಮ ಒಟ್ಟಿಗೆ ಹಂಚ್ಕೊಳ್ತಾ ಇದ್ದೀನಿ. ಆ ವಿಚಾರಗಳು ಏನು ಅಂತ ಗೊತ್ತಾಗಬೇಕಂದ್ರೆ ನಮ್ಮ ಚಾನಲ್ನ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಈ ಒಂದು ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ. ನಮ್ಮೆಲ್ಲರಿಗೂ ಅನಿಸುತ್ತೆ ಅಲ್ವಾ, ನಾನು ತುಂಬ ಶ್ರೀಮಂತೆ ಆಗಿರಬೇಕು, ತುಂಬ ಒಳ್ಳೆಯ ಸ್ಥಾನದಲ್ಲಿರಬೇಕು, ನನ್ನನ್ನು ಎಲ್ಲರೂ ಗೌರವದಲ್ಲಿ ನೋಡಬೇಕು, ನನ್ನ ಮನಸ್ಥಿತಿ ಚೆನ್ನಾಗಿರಬೇಕು, ನನ್ನ ಕುಟುಂಬ ಚೆನ್ನಾಗಿರಬೇಕು, ನನ್ನ ಸಂಬಂಧಿಕರು ಚೆನ್ನಾಗಿರಬೇಕು, ನಾನು ಮಾಡುವಂತಹ ಕೆಲಸಕ್ಕೆ ತಕ್ಕದಾಗಿರುವಂತಹ ಒಂದು ಹಣವನ್ನು ನಾನು ಪಡ್ಕೊಳ್ಬೇಕು. ಯಾರಿಗೆ ತಾನೇ ಆಸೆ ಇರಲ್ಲ ಹೇಳಿ? ಪ್ರತಿಯೊಬ್ಬ ಮನುಷ್ಯನಿಗೂ ಇರುತ್ತೆ. ನಾವು ಮೇಲ್ನೋಟಕ್ಕೆ ನನಗೆ ಯಾವುದೇ ಆಸೆ ಇಲ್ಲ ಅಂತ ಹೇಳಬಹುದೇ ವಿನಃ, ಆದರೆ ನಮ್ಮೊಳಗಿನ ಮನಸ್ಥಿತಿನೇ ಬೇರೆ ಆಗಿರುತ್ತೆ. ಪ್ರತಿಯೊಬ್ಬರಿಗೂ ಅನಿಸುತ್ತೆ, ನಾನು ತುಂಬ ಚೆನ್ನಾಗಿ ಬದುಕಬೇಕು, ನನ್ನ ಹತ್ರ ಸಾಕಷ್ಟು ದುಡ್ಡಿರಬೇಕು, ನಾನು ಏನು ಕೇಳ್ತೀನೋ ಅದು ನನಗೆ ಬಂದ್ಬಿಡಬೇಕು, ನನಗೇನು ಕೇಳ್ತೀನೋ ಅದು ನಾನು ತೊಗೊಂಡ್ಬಿಡ್ಬೇಕು ಅಂತ ಯೋಚನೆ ಬರುತ್ತೆ. ಸೊ ದುಡ್ಡು ಮಾಡುವಂಥವರೆಲ್ಲರೂ ಕೂಡ ಇದೇ ರೀತಿಯಾಗಿ ನನಗೆಲ್ಲ ಸಿಗಬೇಕು, ನಾನು ಶ್ರೀಮಂತನಾಗಬೇಕು ಅಂತ ಯೋಚನೆ ಮಾಡಿದ್ದ ಅಂದರೆ ಖಂಡಿತವಾಗಿಯೂ ಆ ವ್ಯಕ್ತಿ ಶ್ರೀಮಂತನಾಗ್ತಾ ಇರಲಿಲ್ಲ. ಈಗಿರುವಂತಹ ಎಲ್ಲ ಶ್ರೀಮಂತಿಕೆಯನ್ನು ಪಡೆದಿರುವಂಥ ಪ್ರತಿಯೊಬ್ಬರನ್ನ ಗಮನಿಸಿ. ದುಡ್ಡಿನಿಂದ ಯಾವತ್ತೂ ಓಡಬಾರ್ದಂತೆ, ನಾವು ನಮ್ಮ ಕೆಲಸದ ಹಿಂದೆ ಓಡಬೇಕಂತೆ. ನಮ್ಮ ಕೆಲಸದ ಹಿಂದೆ ಅದು ಯಾವ ರೀತಿ ಓಡಬೇಕು ನಾವು ಅಂದರೆ, ನಾವು ಮಾಡುವಂತಹ ಪ್ರತಿಯೊಂದು ಕೆಲಸದಲ್ಲಿ ಕೂಡ ಒಳ್ಳೆ ನಿಷ್ಠೆಯನ್ನು ತೋರಿಸ್ಬೇಕಂತೆ, ಒಳ್ಳೆ ಪ್ರಾಮಾಣಿಕತೆಯನ್ನು ತೋರಿಸ್ಬೇಕು. ಆ ಕರ್ತವ್ಯಕ್ಕೆ, ಆ ಒಂದು ಕೆಲಸಕ್ಕೆ ಯಾವುದೇ ರೀತಿಯಾದಂಥ ವಿಘ್ನ ಬರದ ರೂಪದಲ್ಲಿ ನಾವು ಕೆಲಸವನ್ನು ಮಾಡಬೇಕು.
ಈಗೆಲ್ಲ ಏನು ತುಂಬ ದುಡ್ಡಿದೆಯಪ್ಪ, ಸಾಕಷ್ಟು ಚೆನ್ನಾಗಿದ್ದಾರೆ ಅವರು, ತುಂಬ ಚೆನ್ನಾಗಿದ್ದಾರೆ, ಅವ್ರಿಗೇನು ಕಡಿಮೆ ಇಲ್ಲ ಅಂತೆಲ್ಲ ನಾವು ಮಾತಾಡ್ತಾ ಇರ್ತೀವಿ ಸಾಮಾನ್ಯವಾಗಿ. ಸೊ ಅದನ್ನು ಮಾತಾಡೋದನ್ನು ಬಿಟ್ಟು ನಾವು ಹೇಗೆ ನಾವು ಆ ರೀತಿ ಹೋಗಿ ಮಾಡಬೇಕು, ನಾವು ಹೇಗೆ ದೊಡ್ಡ ವ್ಯಕ್ತಿಗಳಾಗಬೇಕು, ನಾವು ಹೇಗೆ ಗೌರವ ಸ್ಥಾನವನ್ನು ಅಲಂಕರಿಸಬೇಕು, ನಾನು ಹೇಗೆ ಹಣವನ್ನು ನನ್ನ ಜೊತೆಗೆ ಬರೋ ಹಾಗೆ ಮಾಡಬೇಕೆನ್ನುವಂಥದ್ದನ್ನು ಯೋಚನೆ ಮಾಡೋದನ್ನು ಕಲಿಬೇಕಾಗುತ್ತೆ. ನಾನು ಹೇಳುವಂತಹ ಐದು ಅಂಶಗಳನ್ನು ನೀವು ಪಾಲನೆ ಮಾಡಿ ನೋಡಿ. ಒಂದು ಎರಡು ರಿಂದ ಮೂರು ತಿಂಗಳನ್ನು ಈ ಒಂದು ಅಂಶಗಳನ್ನು ನೀವೇ ಸೆಲ್ಫ್ ಚಾಲೆಂಜ್ನ ಮಾಡ್ಕೊಳ್ತಾ ಹೋಗಿ. ಖಂಡಿತವಾಗಿಯೂ ಕೂಡ ನೀವು ಒಂದಲ್ಲ ಒಂದು ದಿನ ನೀವು ಪಟ್ಟಂತಹ ಶ್ರೀಮಂತಿಕೆ ನಿಮ್ಮ ಹೆಗಲೇ ಇರುತ್ತೆ. ಖಂಡಿತವಾಗಿಯೂ ಅದೇ ನಿಮ್ಮನ್ನು ಹುಡ್ಕೊಂಡು ಬರುತ್ತೆ. ಮೊದಲನೇದು ಅಂಶ ಏನು ಅಂದರೆ, ನಾವು ಯಾವುದೇ ಒಂದು ಕೆಲಸವನ್ನು ಮಾಡ್ತಾ ಇದ್ದೀವಿ ಅಂದ್ರಾಗೆ ಆ ಕೆಲಸದಿಂದ ನಾವು ಎಷ್ಟು ತೃಪ್ತಿಯನ್ನು ಪಡ್ಕೊಳ್ತಾ ಇದ್ದೀವಿ ಅನ್ನೋದನ್ನು ನೋಡಬೇಕು. ನಮಗೆ ತೃಪ್ತಿ ಇದೆಯಾ ನಾವು ಮಾಡುವಂತಹ ಕೆಲಸದಿಂದ? ಆ ತೃಪ್ತಿ ಹೇಗೆ ಬರುತ್ತೆ? ನಾವು ಮಾಡುವಂತಹ ಕೆಲಸಕ್ಕೆ ಸಿಗುವಂತಹ ಹಣದಿಂದ ನಮಗೆ ಕೆಲವೊಂದ್ಸರಿ ತೃಪ್ತಿ ಬರುತ್ತೆ. ಕೆಲವೊಬ್ಬರಿಗೆ ನಾವು ಮಾಡುವಂತಹ ಕೆಲಸದಿಂದ ಸಿಗುವ ಗೌರವದಿಂದ ತೃಪ್ತಿ ಬರುತ್ತೆ. ಕೆಲವೊಬ್ಬರಿಗೆ ನಾವು ಮಾಡುವಂತಹ ಕೆಲಸದಿಂದ ನಮ್ಮನ್ನ ಗುರುತಿಸ್ತಾರಲ್ವ ಸಾಕಷ್ಟು ಜನರು, ಅಲ್ಲಿ ತೃಪ್ತಿ ಬರುತ್ತೆ. ಈ ಮೂರು ರೀತಿಯ ತೃಪ್ತಿ ನಮಗೆ ಇತ್ತು ಅಂದರೆ ಸಾಕು, ಖಂಡಿತವಾಗಿಯೂ ನಾವು ಒಂದಲ್ಲ ಒಂದು ದಿನ ಶ್ರೀಮಂತಿಕೆಯ ಪಟ್ಟವನ್ನು ಹೇರೇ ಏರ್ತೀವಿ ಅನ್ನುವಂಥದ್ದು. ನಿಮಗೆ ಆ ಕೆಲಸದಲ್ಲಿ ತೃಪ್ತಿ ಇಲ್ವಾ, ಆ ಕೆಲಸದಲ್ಲಿ ಗೌರವ ಸಿಗ್ತಾ ಇಲ್ವಾ, ಆ ಕೆಲಸದಲ್ಲಿ ನೆಮ್ಮದಿ ಸಿಗ್ತಾ ಇಲ್ವಾ, ಮೊದಲು ಆ ಕೆಲಸವನ್ನು ಬಿಡಿ. ಅದಕ್ಕಿಂತ ಒಳ್ಳೆಯ ಕೆಲಸ ನಿಮಗಾಗಿ ಕಾದೇ ಕಾದಿರುತ್ತೆ. ಮನುಷ್ಯನಿಗೆ ಅವನು ಮಾಡುವಂತಹ ಕೆಲಸದಲ್ಲೇ ತೃಪ್ತಿ ಇಲ್ಲ ಅಂದರೆ ಬೇರೆ ಯಾವ ಕ್ಷೇತ್ರದಲ್ಲಿ ಕೂಡ ಆ ವ್ಯಕ್ತಿ ತೃಪ್ತಿಯನ್ನು ಕಂಡುಕೊಳ್ಳಾರ ಅಂತ ಹೇಳ್ತಾರೆ. ಅದಕ್ಕೆ ನಾವು ಮಾಡುವಂತಹ ಕೆಲಸದ ಮೇಲೆ, ನಾವು ಮಾಡುವಂತಹ ಕೆಲಸಕ್ಕೆ ತಕ್ಕ ವೇತನ, ಕೆಲಸಕ್ಕೆ ತಕ್ಕ ಗೌರವ, ಕೆಲಸಕ್ಕೆ ತಕ್ಕಂತಹ ಕಾಳಜಿ ನಮಗೆ ಸಿಗ್ತಾ ಇದೆಯಾ ಅನ್ನುವಂಥದ್ದನ್ನು ಮೊದಲು ನಾವು ನಿರ್ಧಾರ ಮಾಡಬೇಕು, ಮೊದಲನೇ ಅಂಶ. ಇನ್ನು ಎರಡನೇ ಅಂಶ ಏನಂದರೆ, ನಾವು ಆಯ್ಕೆ ಮಾಡಿಕೊಂಡಿರುವಂಥ ಯಾವುದೇ ಕೆಲಸಕ್ಕೆ ಸರಿಯಾದ ಪ್ರಾಮಾಣಿಕತೆಯನ್ನು ಒದಗಿಸ್ತಾ ಇದ್ದೀವಾ ಅನ್ನುವಂಥದ್ದು ತುಂಬ ಮುಖ್ಯ ಆಗುತ್ತೆ. ಈಗ ಒಬ್ಬ ಯಾರೋ ಬಿಸ್ನೆಸ್ ಮ್ಯಾನ್ ಇದ್ದಾನಂತ ಅನ್ಕೊಳ್ಳೋಣ. ಒಂದು ಸಣ್ಣ ಎಕ್ಸಾಂಪಲ್ ಕೊಡ್ತೀನಿ ನಾನು. ಯಾವುದೋ ಒಬ್ಬ ಬಟ್ಟೆ ವ್ಯಾಪಾರಿ ಇದ್ದಾನಂತ ಅನ್ಕೊಳ್ಳೋಣ. ಆ ವೃತ್ತಿ ಅವನು ಬಟ್ಟೆ ವ್ಯಾಪಾರ ಮಾಡುವಂಥದ್ದು ಅವನಿಗೆ ಒಂದು ವೃತ್ತಿ ಅಲ್ವಾ, ಅವನ ಕೆಲಸ ಅಂತ ಅನ್ಕೊ ಅನ್ಕೊಳ್ಳೋಣ.
ಆ ಕೆಲಸದಲ್ಲಿ ಅವನಿಗೆ ಲಾಭ ಬಂದರೆ ತಾನೇ ಆ ವ್ಯಕ್ತಿ ತುಂಬ ಕ್ರಿಯಾಶೀಲನಾಗಿ ಕೆಲಸ ಮಾಡ್ತಾನೆ. ಆ ಒಂದು ಕೆಲಸದಿಂದ, ಅಂದರೆ ತಾನು ಮಾಡಿದಂತಹ ಒಂದು ಬಟ್ಟೆ ಅಂಗಡಿಯಿಂದ ಆ ವ್ಯಕ್ತಿಗೆ ಪ್ರಾಫಿಟ್ ಬಂದರೆ ತಾನೇ ನೆಕ್ಸ್ಟ್ ನಾಳೆ ನಾನು ಕೂಡ ಅಂಗಡಿಯನ್ನು ಓಪನ್ ಮಾಡಬೇಕು, ತುಂಬ ಕಸ್ಟಮರ್ ಜೊತೆ ತುಂಬ ಚೆನ್ನಾಗಿ ಮಾತಾಡಬೇಕು, ಅವರನ್ನು ಇಂಪ್ರೆಸ್ ಮಾಡಬೇಕು, ನಾನು ತಂದಿರುವಂಥ ಎಲ್ಲ ಬಟ್ಟೆಗಳನ್ನ ಸೇಲ್ ಮಾಡಬೇಕು ಅಂತ ಆಸೆ ಪಡ್ತಾನೆ. ಆ ವ್ಯಕ್ತಿಗಲ್ಲಿ ಪ್ರಾಫಿಟೇ ಇಲ್ಲ ಅಂದಾಗೆ ಏನು ಮಾಡ್ತಾನೆ? ಒಂದು ಅದು ಬಿಟ್ಟು ಬೇರೆ ಕೆಲಸ ಮಾಡ್ತಾನೆ ಒಂದು, ಇಲ್ಲಾಂದ್ರೆ ಏನು ಮಾಡ್ತಾನೆ, ಅದರಲ್ಲೇ ಬೇಜಾರನ್ನು ತೋರಿಸ್ಕೊಂಡು ಮುಂದುವರಿತಾನೆ. ಆದರೆ ನಾವು ಮಾಡುವ ಆ ಒಂದು ವೃತ್ತಿನಲ್ಲಿ ಆ ವ್ಯಕ್ತಿ ಏನು ಮಾಡ್ತಾನೆ, ತುಂಬ ಕ್ರಿಯಾಶೀಲನಾಗಿ ಕೆಲಸವನ್ನು ಮಾಡ್ತಾನೆ. ಇಲ್ಲಾಂದರೆ ಮಾಡ್ತಾನ? ಮಾಡೋದಿಲ್ಲ. ಎರಡನೇ ಅಂಶ ಆಯಿತು. ಇನ್ನು ಮೂರನೇ ಅಂಶ ಏನು ಅಂದರೆ, ಆ ಕೆಲಸದ ಜೊತೆಗೆ ಸಾಕಷ್ಟು ರೀತಿಯಾದಂತಹ ಸ್ಕಿಲ್ಗಳು ಗೊತ್ತಿರಬೇಕು ಮನುಷ್ಯನಿಗೆ. ಏನು ಸ್ಕಿಲ್ ಅಪ್ಪ ಗೊತ್ತಿರಬೇಕು ಅಂದರೆ, ತಾನು ಮಾಡುವಂತಹ ಕೆಲಸಕ್ಕೆ ಪೂರಕವಾಗುವಂತಹ ರೀತಿಯಲ್ಲಿ ಅವನು ಬೇರೆ ಬೇರೆ ಕೌಶಲ್ಯಗಳನ್ನು ಕಲ್ತಿರ್ಬೇಕು. ಈಗ ಬಟ್ಟೆ ಎಕ್ಸಾಂಪಲೇ ತಗೋತೀನಿ ನಾನು, ಬಟ್ಟೆ ಅಂಗಡಿ ಎಕ್ಸಾಂಪಲೇ ತಗೋತೀನಿ. ಒಬ್ಬ ಬಟ್ಟೆ ಅಂಗಡಿಯಲ್ಲಿ ವ್ಯಾಪಾರ ಮಾಡುವಂಥ ವ್ಯಕ್ತಿ ಚೆನ್ನಾಗಿ ಕಮ್ಯುನಿಕೇಷನ್ನೇ ಬರ್ತಾ ಇಲ್ಲ ಅಂದರೆ ಹೇಗೆ ತಾನೇ ಅದ್ರಲ್ಲಿ ಸಕ್ಸಸ್ ಹೊಂದಕ್ಕೆ ಸಾಧ್ಯ ಅಲ್ವಾ? ಅದು ತುಂಬ ಮುಖ್ಯ ಆಗುತ್ತೆ. ಒಂದು ಸ್ಕಿಲ್ಲನ್ನು ಕಲ್ತಿರ್ಬೇಕು. ಅಂದರೆ ಈಗ ಯಾರೋ ಒಬ್ಬ ಲಾಯರ್ ಆಗಿದ್ದಾನೆ, ಲಾಯರ್ ವೃತ್ತಿನ ಮಾಡ್ತಾ ಇದ್ದಾನೆ, ಆ ವೃತ್ತಿ ಗೌರವ ಕೊಡ್ತಾ ಇದೆ ಆ ವ್ಯಕ್ತಿಗೆ, ಅದಕ್ಕೆ ತಕ್ಕದಾದಂಥ ಸಂಬಳ ಕೂಡ ಸಿಗ್ತಾ ಇದೆ, ಅದರಲ್ಲಿ ತೃಪ್ತಿಯನ್ನು ಕಾಣ್ತಾ ಇದ್ದಾನೆ, ಜೊತೆಗೆ ಅದಕ್ಕೆ ಪ್ರಾಮಾಣಿಕತೆಯನ್ನು ಒದಗಿಸ್ತಾ ಇದ್ದಾನೆ ಅನ್ನುವಂಥ ಎರಡನೇ ಅಂಶ. ಆದರೆ ಮೂರನೇ ಅಂಶ, ಅವನಿಗೆ ಮಾತಾಡೋದಕ್ಕೆ ಬರೋದಿಲ್ಲ ಅಂದರೆ ಯೋಚನೆ ಮಾಡಿ. ಲಾಯರ್ ಇದ್ದಾನೆ, ತೃಪ್ತಿ ಕಾಣ್ತಾ ಇದ್ದಾನೆ, ಒಳ್ಳೆ ಕೆಲಸ ಇದೆ, ಅದಕ್ಕೆ ಪ್ರಾಮಾಣಿಕತೆಯನ್ನು ತೋರಿಸ್ತಾ ಇದ್ದಾನೆ, ಆದರೆ ಮಾತಾಡೋಕ್ಕೆ ಬರಲ್ಲ ಅಂದರೆ ಹೇಗೆ ಅಲ್ವಾ? ಮಾತಾಡೋಕೆ ಬಂದರೂ ಕೂಡ ಆ ಒಂದು ತನ್ನ ವೃತ್ತಿನಲ್ಲಿ ಅವನು ಚಾಣಾಕ್ಷತನವನ್ನು, ಮಾತುಗಾರಿಕೆ ಕೌಶಲ್ಯವನ್ನು ಹೊಂದಿರಬೇಕಾಗುತ್ತೆ. ಪ್ರತಿಯೊಂದನ್ನು ಕೂಡ ಯೋಚನೆ ಮಾಡಿ ಮಾತಾಡುವಂತಹ ಒಂದು ಮಾತುಗಾರಿಕೆ ಕೌಶಲ್ಯವನ್ನು ಹೊಂದಿಲ್ಲ ಅಂದರೆ ಕಷ್ಟ ಆಗುತ್ತೆ. ಜಸ್ಟ್ ಒಂದು ಎಕ್ಸಾಂಪಲ್ ಕೊಟ್ಟಿದ್ದೀನಿ ಅಷ್ಟೇ. ಈ ರೀತಿ ಬೇರೆ ಬೇರೆ ನಿಮ್ಮ ಒಂದು ಕೆಲಸಗಳಿಗೆ ಯೋಚನೆ ಮಾಡ್ತಾ ಹೋಗಿ. ನಾನು ಈ ಕೆಲಸ ಮಾಡ್ತಾ ಇದ್ದೀನಿ, ನನಗೆ ಸ್ಕಿಲ್ ಇದೆಯಾ, ನನಗೆ ಸ್ಕಿಲ್ ಇದೆಯಾ, ಈ ಕೆಲಸಕ್ಕೆ ಪೂರಕವಾಗುವಂತಹ ಕೌಶಲ್ಯ ನನ್ನಲ್ಲಿದೆಯಾ ಅನ್ನುವಂಥದ್ದನ್ನು ಪತ್ತೆ ಮಾಡ್ಕೊಳ್ಳಿ. ಇನ್ನು ನಾಲ್ಕನೇ ಅಂಶ, ನಾನು ಕೆಲಸಕ್ಕೆ ಎಷ್ಟು ಆದ್ಯತೆ ಕೊಡಬೇಕೋ ಅಷ್ಟೇ ಆದ್ಯತೆಯನ್ನು ನಮ್ಮ ಆರೋಗ್ಯದ ಕಡೆಗೂ ಕೂಡ ನಾವು ಕೊಡಬೇಕಾಗುತ್ತೆ. ನಾನು ಕೆಲಸ ಮಾಡ್ತಾ ಇದ್ದೀನಿ, ದಿನಂಪ್ರತಿ ಕೆಲಸ ಮಾಡ್ತಾ ಇದ್ದೀನಿ, ನನ್ನ ಆರೋಗ್ಯವನ್ನು ನಾನು ಚೆನ್ನಾಗಿ ನೋಡ್ಕೊಳ್ಳಿಲ್ಲ ಅಂದರೆ ಅದಿಷ್ಟು ಕೆಲಸದ ಒಂದು ಪ್ರಯತ್ನ ಫಲ ನಾವು ಪಡ್ಕೊಳ್ಳದೆ ಹೋಗ್ಬಿಡ್ತೀವಂತೆ. ನಮ್ಮ ಒಂದು ಆರೋಗ್ಯದ ಕಾಳಜಿ ಕೂಡ ತುಂಬ ಮುಖ್ಯ ಆಗುತ್ತೆ. ಅದನ್ನು ತುಂಬಾ ನಾವು ಕಾಪಾಡಿಕೊಳ್ಳೋದು ನಮ್ಮ ಜವಾಬ್ದಾರಿ ಕೂಡ. ಇನ್ನು ಐದನೇ ಅಂಶ ಏನು ಅಂದರೆ, ಇವಿಷ್ಟೆಲ್ಲ ಗೊತ್ತಾಯಿತು ನಮಗೆ. ಮೊದಲು ನಾವು ಮಾಡುವಂಥ ಕೆಲಸ ಯಾವುದು ಅಂತ ಗುರುತಿಸ್ಕೋಬೇಕು. ಅದರಿಂದ ನಮಗೆ ಗೌರವ ಸಿಗ್ತಾ ಇದೆಯಾ, ನಮಗೆ ಸರಿಯಾದಂತಹ ಒಂದು ಹಣ ಸಿಗ್ತಾ ಇದೆಯಾ, ಅದಕ್ಕೆ ಸರಿಯಾದಂಥ ಒಂದು ಪ್ರಾಫಿಟ್ ಸಿಗ್ತಾ ಇದೆಯಾ ಅನ್ನುವಂಥದ್ದನ್ನು ಪತ್ತೆ ಮಾಡ್ಕೋಬೇಕು. ಇನ್ನು ಎರಡನೇದು, ನಾವು ಮಾಡುವಂತಹ ವೃತ್ತಿಗೆ ಪ್ರಾಮಾಣಿಕತೆಯನ್ನು, ನಿಷ್ಠೆಯನ್ನು ಒದಗಿಸಬೇಕು. ಇನ್ನು ನಾವು ಮಾಡುವಂತಹ ಈ ಕೆಲಸಕ್ಕೆ ಪೂರಕವಾಗಿರುವಂತಹ ಕೌಶಲ್ಯ ನನ್ನಲ್ಲಿದೆಯಾ ಅನ್ನುವಂಥದ್ದನ್ನು ನಾವು ಯೋಚನೆ ಮಾಡಬೇಕು. ಇಲ್ಲ ಅಂದರೆ ಕಲ್ತ್ಕೊಳ್ಬೇಕು ಕೂಡ. ಇನ್ನು ನಾಲ್ಕನೇದೇನೆಂದರೆ, ನನ್ನ ಒಂದು ವೃತ್ತಿನಲ್ಲಿ ನಾನು ಮಾಡಿದಂತಹ ಕೆಲಸದಿಂದ ನನಗೆ ಒಳ್ಳೆಯದಾಗ್ತಾ ಇದೆಯಾ, ಇವೆಲ್ಲ ಕೌಶಲ್ಯಗಳ ಜೊತೆಗೆ ನನ್ನಲ್ಲಿ ಒಳ್ಳೆಯತನ ಅನ್ನೋದು ತುಂಬ ಮುಖ್ಯ ಆಗುತ್ತೆ. ಆ ಒಳ್ಳೆಯತನ ಇದೆಯಾ ನನಗೆ, ಅದರಿಂದ ಒಳ್ಳೆಯ ಲಾಭವನ್ನು ಪಡ್ಕೋತಾ ಇದ್ದೀನಾ ನಾನು ಅನ್ನೋದು ತುಂಬ ಮುಖ್ಯ ಆಗುತ್ತೆ. ಲಾಭದ ಜೊತೆಯಲ್ಲಿ ನಮ್ಮ ಆರೋಗ್ಯವನ್ನು ನಾನು ಚೆನ್ನಾಗಿ ನೋಡ್ಕೊಳ್ತಾ ಇದ್ದೀನಾ? ಇಷ್ಟೆಲ್ಲ ಮಾಡ್ತೀನಿ ನಾನು, ಆದರೆ ನನ್ನ ಆರೋಗ್ಯನೇ ಸರಿ ಇಲ್ಲ ಅಂದರೆ ಅದೆಲ್ಲವನ್ನ ಅನುಭವಿಸೋಕ್ಕೆ ನಾನೇ ಇಲ್ಲ ಅಂದರೆ ಹೇಗೆ ತಾನೇ ಸಾಧ್ಯ ಅಲ್ವಾ? ಅಷ್ಟೊಂದು ಕಷ್ಟಪಟ್ಟಂಥ ಜೀವನವನ್ನು ಸುಖಕರವಾಗಿ ನಾವು ಜೀವನವನ್ನು ಮಾಡಬೇಕು ಅಂದರೆ ಈ ಒಂದು ನಮ್ಮ ಆರೋಗ್ಯ ಎನ್ನುವಂಥದ್ದನ್ನು ತುಂಬ ಚೆನ್ನಾಗಿ ನೋಡ್ಕೊಳ್ಳುವಂಥದ್ದು ನಮ್ಮ ಜವಾಬ್ದಾರಿ ಕೂಡ. ಇನ್ನು ಐದನೇ ಅಂಶ ಏನು ಅಂದರೆ, ಈ ಇಷ್ಟೂ ಅಂಶಗಳನ್ನು ಗಮನಿಸಿದ ನಂತರ ಈ ಕೊನೆಯದಾಗಿರುವಂಥ ಐದನೇ ಅಂಶ ಏನಂದರೆ, ನಾನು ಮಾಡಿದಂಥ ಪ್ರತಿಯೊಂದು ಕೆಲಸದ ಮೇಲೆ ಕೂಡ ತುಂಬ ಸೂಕ್ಷ್ಮವಾಗಿ ನಾನು ಗಮನಿಸ್ತಾನೇ ಇರಬೇಕು. ನನ್ನಲ್ಲಿ ಸೂಕ್ಷ್ಮತೆ ಇರಬೇಕು. ಪ್ರತಿಯೊಂದರಲ್ಲಿ ಕೂಡ ಪರ್ಫೆಕ್ಷನನ್ನು ನೋಡುವಂತಹ ಒಂದು ಮನಸ್ಥಿತಿ ನಮಗಿರಬೇಕು. ಈಗ ಯಾರೋ ಒಬ್ಬ ವ್ಯಕ್ತಿ, ಮತ್ತೆ ಅದೇ ಉದಾಹರಣೆನ ಕೊಡ್ತಾ ಇದ್ದೀನಿ ನಾನು ಬಟ್ಟೆ ಅಂಗಡಿ ಉದಾಹರಣೆನ, ಯಾಕಂದರೆ ಲಿಂಕ್ ಕೊಟ್ಕೊಂಡು ಹೋಗಿ ನಿಮ್ಗೆ ಚೆನ್ನಾಗಿ ಅರ್ಥ ಗೊತ್ತಾಗುತ್ತೆ ಅಂತ ಅಷ್ಟೇ. ಬಟ್ಟೆ ಮಾಡುವಂಥ ಮಾರುವಂಥ ವ್ಯಕ್ತಿ ಯಾರೋ ಅಂಗಡಿಗೆ ಬರ್ತಾರೆ, ಪಾಪ ಅವ್ರಿಗೆ ಯಾವುದೋ ಒಂದು ಕಲರ್ ಬಂದು ಬೇಕಾಗಿರುತ್ತೆ, ಅದು ನಮ್ಮ ಅಂಗಡಿನಲ್ಲಿ ಸಿಗೋದಿಲ್ಲ ಅಂದ ತಕ್ಷಣನೇ ಸಿಗೋದಿಲ್ಲ ಹೋಗಿ ಅಂತ ಅಂದರೆ ನೆಕ್ಸ್ಟ್ ಟೈಮ್ ಬರ್ತಾರೆ ಅವರು. ಏನು ಮಾಡ್ತಾರೆ? ಸಾಕಷ್ಟು ಅಂಗಡಿಗಳನ್ನು ಹುಡ್ಕೊಂಡು ಹೋಗ್ತಾರೆ. ಅವಾಗ ನಮಗೆ ಪ್ರಾಫಿಟ್ ಕಡಿಮೆ ಆಯಿತಾ? ಒಬ್ಬ ಕಸ್ಟಮರ್ ಮಿಸ್ ಆದ್ರಾ? ಅಲ್ಲಿ ಪ್ರಾಫಿಟ್ ಕಡಿಮೆ ಆಯಿತು, ಒಬ್ಬ ಕಸ್ಟಮರ್ ಮಿಸ್ ಆಯ್ತು ಅಂದ್ರೆ ಏನಾಗುತ್ತೆ? ಆ ಕಸ್ಟಮರ್ ಏನು ಮಾಡ್ತಾರೆ, ಒಂದು ನಾಲ್ಕೈದು ಜನರಿಗೆ ಇನ್ಫಾರ್ಮ್ ಮಾಡ್ತಾರೆ, ಆ ಅಂಗಡಿಗೆ ಹೋಗ್ಬಾರ್ದಪ್ಪ, ಆ ಅಂಗಡಿನಲ್ಲಿ ಆ ವ್ಯಕ್ತಿ ಸರಿಯಾಗಿ ನಮಗೆ ಕಲರೇ ತೋರಿಸಲ್ಲ, ಆ ಅಂಗಡಿಗೆ ಹೋಗ್ಬಾರ್ದು, ನಮಗೆ ಸರಿಯಾದಂಥ ಒಂದು ಮೆಟೀರಿಯಲ್ಸೇ ಸಿಗಲ್ಲ, ನಮಗೆ ಬೇಕಾಗಿದ್ದು ಚಾಯ್ಸ್ ಮಾಡ್ಕೊಳ್ಳೋ ರೀತಿನಾದಂಥ ಬಟ್ಟೆಗಳೇ ಇರಲ್ಲ ಅಲ್ಲಿ ಅಂತ ಹೇಳ್ತಾರೆ. ಅಲ್ಲಿ ಒಬ್ಬ ಕಸ್ಟಮರ್ನ ನೀವು ಸರಿಯಾಗಿ ಸೂಕ್ಷ್ಮವಾಗಿ ಅರ್ಥ ಮಾಡ್ಕೊಂಡಿಲ್ಲ ಅಂದ್ರೆ ಏನಾಗುತ್ತೆ, ಅಲ್ಲಿ ನಾಲ್ಕರಿಂದ ಐದು ಕಸ್ಟಮರ್ ನಿಮಗೆ ಲಾಸ್ ಆಯಿತು. ನಾಲ್ಕರಿಂದ ಐದು ಕಸ್ಟಮರ್ಸ್ ನಿಮ್ಮ ಅಂಗಡಿಗೆ ಬರ್ತಾ ಇಲ್ಲ ಅಂದ್ರೆ ಅಲ್ಲಿ ಆಟೋಮೆಟಿಕ್ ಆಗಿ ನಿನ್ನ ಪ್ರಾಫಿಟ್ ಕೂಡ ಕಡಿಮೆ ಆಗ್ತಾ ಹೋಗುತ್ತೆ ಅಲ್ವಾ? ಅದಕ್ಕೆ ಸೂಕ್ಷ್ಮತೆ ಗೊತ್ತಿರಬೇಕು. ಇವಿಷ್ಟನ್ನ ಬ್ಯಾಲೆನ್ಸ್ ಮಾಡುವಂತಹ ಒಂದು ಸೂಕ್ಷ್ಮತೆ ನಿಮ್ಗಿತ್ತಂದ್ರೆ ಒಳ್ಳೆ ಶ್ರೀಮಂತಿಕೆ ಜೀವನ ಪಡ್ಕೋಬೋದು. ಹೌದು, ಈ ಐದು ಅಂಶಗಳು ಹೇಳ್ಬಿಟ್ರೆ ನಾವು ಶ್ರೀಮಂತರಾಗ್ಬಿಟ್ವಾ ಅಂತ ಪ್ರಶ್ನೆ ಬರ್ಬೋದು ಕೆಲವೊಬ್ಬರಿಗೆ. ನಿಮ್ಮ ನಿಮ್ಮ ವೃತ್ತಿಗಳಿಗೆ ಇದನ್ನ ಅಪ್ಲೈ ಮಾಡ್ಕೊಂಡು ಹೋಗಿ ನೋ ಯೋಚನೆ ಮಾಡಿ ನೋಡಿ, ಖಂಡಿತವಾಗಿ ನಿಮಗೆ ಗೊತ್ತಾಗುತ್ತೆ ಇದರ ಒಳಗಿನ ಮರ್ಮ ಏನು ಅಂತ. ನೀವು ಯಾವ ಯಾವ ವೃತ್ತಿಗಳನ್ನ ಮಾಡ್ತಾ ಇದ್ದೀರೋ ಆ ಎಲ್ಲ ವೃತ್ತಿಗಳಿಗೂ ಕೂಡ ನಾನು ಹೇಳಿದಂಥ ಈ ಐದು ಅಂಶಗಳನ್ನು ನೀವು ಒಂದೊಂದಾಗೆ ನೀವೇನು ಮಾಡ್ತಾ ಹೋಗಿ ಅಪ್ಲೈ ಮಾಡ್ಕೊಳ್ತಾ ಹೋಗಿ, ಖಂಡಿತವಾಗಿ ನಿಮಗೆ ಶ್ರೀಮಂತಿಕೆಯ ಗುಟ್ಟಿನ ಒಂದು ಉತ್ತರ ನಿಮಗೆ ಖಂಡಿತ ದೊರೆಯುತ್ತೆ. ನೀವು ಕೂಡ ಒಂದಲ್ಲ ಒಂದು ದಿನ ಶ್ರೀಮಂತರಾಗ್ತೀರಿ. ಬರೀ ಶ್ರೀಮಂತರಾಗೋದು ಮುಖ್ಯ ಅಲ್ಲ, ವ್ಯಕ್ತಿತ್ವದ ಶ್ರೀಮಂತರಾಗೋದು ತುಂಬ ಮುಖ್ಯ. ಹಣವನ್ನು ಗಳಿಸೋದು ತುಂಬ ಸುಲಭ, ಆದರೆ ಹಣವನ್ನು ನಾವು ಹೇಗೆ ಗಳಿಸಿದ್ದೀವಿ ಅನ್ನೋದು ತುಂಬ ಮುಖ್ಯ ಆಗುತ್ತೆ. ಹಾಗಾಗಿ ನಿಮ್ಮ ವೃತ್ತಿ ಜೀವನದ ಮೂಲಕ ಈ ಐದು ಅಂಶಗಳನ್ನು ನೀವು ಅಳವಡಿಸ್ಕೊಳ್ತಾ ಹೋಗಿ, ನಿಮ್ಮ ವೃತ್ತಿ ಬೆಳವಣಿಗೆಯ ಜೊತೆಗೆ ನಿಮ್ಮ ವ್ಯಕ್ತಿತ್ವದ ಶ್ರೀಮಂತಿಕೆಯು ಕೂಡ ತುಂಬ ಚೆನ್ನಾಗಿ ಬೆಳೆಯುತ್ತೆ. ನೀವು ಅಂದ್ಕೊಂಡಿರುವಂಥ ಕಾರನ್ನು ತಗೋತೀರಾ, ಅಂದ್ಕೊಂಡಿರುವಂಥ ಬಂಗ್ಲೆಗಳನ್ನು ಕಟ್ತೀರಾ, ಅಂದ್ಕೊಂಡಿರುವಂತಹ ಜೀವನ ಸಂಗಾತಿ ಕೂಡ ನಿಮಗೆ ಸಿಗ್ತಾರೆ. ನೀವು ಅಂದ್ಕೊಂಡಿರುವಂತಹ ಬದುಕು ನಿಮ್ಮ ಬದುಕಾಗುತ್ತೆ. ಕೊನೆಗೊಂದು ದಿನ ಈ ವಿಡಿಯೋಗೆ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಈ ಎಲ್ಲ ಒಂದು ಅಂಶಗಳನ್ನು ಚಾಚು ತಪ್ಪದೆ ಪಾಲಿಸ್ತಾ ಹೋಗಿ. ನನಗೇನೋ ನನ್ನ ಅನುಭವದ ಒಂದು ಕೆಲವೊಂದು ಮಾತುಗಳನ್ನು, ನನಗೆ ತಿಳಿದಿರುವಂತಹ ಕೆಲವೊಂದು ವಿಚಾರಗಳನ್ನು ನಿಮ್ಗೆ ಹೇಳುವಂಥ ಪ್ರಯತ್ನವನ್ನು ಮಾಡಿದ್ದೀನಿ. ಹಂಚ್ಕೊಳ್ಳೋದ್ರಿಂದ ಒಳ್ಳೆಯದು ಅಂತ ಹೇಳ್ತಾರೆ. ಜ್ಞಾನವನ್ನ ಹಂಚಿದಷ್ಟು ಹೆಚ್ಚಾಗುತ್ತಂತೆ. ಆ ಪ್ರಯತ್ನದಲ್ಲಿ ನನಗೆ ಗೊತ್ತಿರುವಂಥ ಕೆಲವೊಂದು ವಿಚಾರಗಳನ್ನು ನಿಮ್ಮೊಟ್ಟಿಗೆ ಹಂಚ್ಕೊಂಡಿದ್ದೀನಿ. ಈ ಒಂದು ವಿಚಾರಗಳು ಯಾರೋ ಒಬ್ಬರಿಗೆ, ಎಲ್ಲರಿಗೂ ಕೂಡ ಮಾರ್ಗದರ್ಶನವಾಗುತ್ತೆ ಅನ್ನುವಂಥ ಭಾವನೆಯ ಮೂಲಕ ಈ ಒಂದು ಅಂಶಗಳನ್ನು ಹಂಚ್ಕೊಂಡಿದ್ದೀನಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ. ಜೊತೆಗೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ ಹೊಸ ವಿಚಾರದೊಂದಿಗೆ. ಅಲ್ಲಿವರೆಗೂ ನೋಡ್ತೀರಿ ನಮ್ಮ ರತ್ನ ಪ್ರಪಂಚ ಚಾನೆಲ್ನ. ನಾನು ನಿಮ್ಮ ಸಹೋದರಿ ನಾಗರತ್ನ ಕದರಮ್ಮನವರ್. ಧನ್ಯವಾದಗಳು.